ಏನ್ರಪ್ಪ ಎಲ್ಲ ಡಿಸ್ಕಸ್ ಮಾಡ್ತಾ ಇದೀರಾ?
ಮುಂಚೆಯಿಂದ ಬೈಕೆಲ್ಲ ಬಿಡ್ತಾಯಿದ್ರು, ಇವಾಗ ಬೈಕ್ಗಳನ್ನ ಬಿಡ್ತಾಯಿಲ್ಲ. ಸೊ ಏನಕ್ಕೆ ಅಂದರೆ ಈ ಜೀಪ್ಗಳವ್ರ ಹತ್ರ ಸೆಟ್ಟಿಂಗ್ ಮಾಡ್ಕೊಂಡಿದ್ದಾರೆ. ಬೈಕ್ ಅಂದರೆ ಪ್ರಾಬ್ಲಮ್ ಅಂತೆ, ಜೀಪ್ ಅಂದರೆ ಏನೂ ಆಗಲ್ವಂತೆ. ಇಲ್ಲಿ ನೋಡಿ ಹೆಂಗೆ ತುಂಬಿಸ್ಕೊಂಡಿದ್ದಾರೆ ಜೀಪಲ್ಲಿ.
ದಂಧೆ ದಂಧೆ ದಂಧೆ. karnataka Toursim ಹೆಸರಲ್ಲಿ ಯಾಕೆ ಲೋಕಲೈಟ್ಸ್ಗಳು ಈ ರೀತಿಯಾಗಿರುವಂತ ದಂಧೆ ಮಾಡ್ತಾ ಇದ್ದಾರೆ ಅಂತ ನನಗೆ ಗೊತ್ತಾಗ್ಲಿಲ್ಲ. ಮೊನ್ನೆ ಇನ್ನು ನಾವು ಹೋಗಿದ್ವಿ ಮಡಿಕೇರಿಗೆ, ಟೂರಿಸ್ಟ್ ಮೇಲೆ ಅಟ್ಯಾಕ್ ಮಾಡಿದ್ರು. ಆಮೇಲೆ ಬಂದ್ವಿ ಸಕಲೇಶ್ಪುರದಲ್ಲಿರುವಂತ patla betta, bikers ಮೇಲೆ ಅಟ್ಯಾಕ್ ಮಾಡಿದ್ರು. ಚಿಕ್ಕಮಗಳೂರಲ್ಲಿರುವಂತ kyatanamakkiಗೆ ಯಾಕೆ ಹೇಳಿ ತುಂಬಾ ಖ್ಯಾತೆ ತೆಗಿತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಾನು ಸರಿ ಇದೆಲ್ಲ ಮುಗೀತು, ಇನ್ನೇನು ಬೇಡ, ಸರಿ ನಾನು ಲಡಾಖ್ ಸೀರೀಸ್ನ ಮುಂದುವರ್ಸೋಣ ಅಂತ ಹೇಳಿ ಆರಾಮಾಗಿ ಎಡಿಟಿಂಗ್ ಕೂತ್ಕೊಂಡೆ. ಹ್ಮ್ ಹ್ಮ್ bikers ನೆಮ್ಮದಿನೇ ಇಲ್ಲ ಸ್ವಾಮಿ. ಯಾಕೆ ಹೇಳಿ, ಒಂದಲ್ಲ ಒಂದ್ ಕಡೆ ಖ್ಯಾತೆ ತೆಗಿತಾನೇ ಇರ್ತಾರೆ. ಈಗ ಚಿಕ್ಕಮಗಳೂರಲ್ಲಿ kyatanamakkiಯಲ್ಲಿ ಖ್ಯಾತೆ ತೆಗೆದಿದ್ದಾರೆ. ಆ ವಿಷಯವಾಗಿ ವಿಡಿಯೋದಲ್ಲಿ ಮಾತಾಡೋಣ ಅಂತ ಹೇಳಿ ನಾನು ಪ್ರೂಫ್ ಇಲ್ಲದೆ ಮಾತಾಡೋದಿಲ್ಲ, ಪ್ರೂಫ್ನ ತೋರಿಸ್ತೀನಿ, ಅದ್ರ ಜೊತೆಗೆ ನಿಮ್ಗೆ ಒಂದು ವಿವರಣೆನೂ ಕೂಡ ಕೊಡ್ತೀನಿ.
ಇದು kyatanamakki trekking place. ಇಲ್ಲಿ ಮುಂಚೆಯಿಂದ ಬೈಕೆಲ್ಲ ಬಿಡ್ತಾಯಿದ್ರು, ಇವಾಗ ಬೈಕ್ಗಳನ್ನ ಬಿಡ್ತಾಯಿಲ್ಲ. ಸೊ ಏನಕ್ಕೆ ಅಂದರೆ ಈ ಜೀಪ್ಗಳವ್ರ ಹತ್ರ ಸೆಟ್ಟಿಂಗ್ ಮಾಡ್ಕೊಂಡಿದ್ದಾರೆ. ಬೈಕ್ ಅಂದರೆ ಪ್ರಾಬ್ಲಮ್ ಅಂತೆ, ಜೀಪ್ ಅಂದರೆ ಏನೂ ಆಗಲ್ವಂತೆ. ಇಲ್ಲಿ ನೋಡಿ ಹೆಂಗೆ ತುಂಬಿಸ್ಕೊಂಡಿದ್ದಾರೆ ಜೀಪಲ್ಲಿ. ಜೀಪಲ್ಲಿ ಹತ್ತತ್ರ ಒಂದು ಮೂವತ್ತು ಜನ ಇಪ್ಪತ್ತೈದು ಜನ ಇದ್ದಾರೆ, ಕುರಿಗಳ ಥರ ತುಂಬಿಸ್ಕೊಂಡಿದ್ದಾರೆ. ಸೊ ಏನೂ ಆಗಲ್ಲ ಇವ್ರಿಗೆ. ಹಾಂ, ಚೆನ್ನಾಗಿದೆ ಇದು ರೂಲ್ಸ್ ಇದು. ಬೈಕಲ್ಲಿ ನಾವು ನಾಲ್ಕು ಐದು ಜನ ಬಂದು ಇವ್ರಿಗೆ ಎರಡೆರಡು ಸಾವಿರ ರೂಪಾಯಿ ಕೊಟ್ಟು ಹೋಗ್ಬೇಕಾ? ಇವ್ರಿಗೆ ಎರಡು ಸಾವಿರ ರೂಪಾಯಿ ಕೇಳ್ತಾರೆ ಒಂದು ಜೀಪ್ಗೆ. ಇದು ಎಂಥ ರೂಲ್ಸ್ ಇದು ಗೌರ್ಮೆಂಟ್ದು? ಇವ್ರದ್ದು ಜ ಜೀಪ್ ಅವ್ರದ್ದು ಸೆಟಪ್ ಇದು. ನೋಡಿ ಅಲ್ಲಿ ಏನಾಗಲ್ವಾ, ಈ ಜೀಪ್ ಈ ಥರ ಕುರಿ ಥರ ತುಂಬಿಸ್ಕೊಂಡಿದ್ದಾರೆ. ಮಕ್ಕಳು, ಮರಿ, ವಯಸ್ಸಾದವರು ಎಲ್ಲರೂ ಇದ್ದಾರೆ, ತುಂಬ್ಕೊಂಡಿದ್ದಾರೆ ಕುರಿಗಳ ಥರ.
ಗೂಡ್ಸ್ ಗಾಡಿಗೆ ಇಪ್ಪತ್ತು ಜನ ಲಿಮಿಟ್ ಅಂತೆ ಗೂಡ್ಸ್ ಗಾಡಿಗೆ. ನಾವೆಲ್ಲ ಎಸ್ಟೇಟಿಗೆ ಜನ ಕರ್ಕೊಂಡು ಹೋದ್ರೆ ಅಷ್ಟು ಜನ ಹಾಕಂಗಿಲ್ಲ.
ಹ್ಞೂ ಇವಾಗ ಕೇಳೋಣ ಬನ್ನಿ. ಆಯ್ತು. ಅಲ್ಲ ಸರ್, ಅವ್ರಿಗೇನು ರೂಲ್ಸ್ ಇಲ್ವಾ ಜೀಪ್ ಅವ್ರಿಗೆ? ಒಂದು ನಿಮಿಷ, ಇಪ್ಪತ್ತೈದು ಜನ ಇದ್ದಾರೆ ಗಾಡೀಲಿ, ಇಪ್ಪತ್ತೆಂಟು ಜನ ಇದ್ದಾರೆ. ಗಾಡಿ ಬಿದ್ದರೆ ಏನಾಗೋದಿಲ್ವಾ? ನಮ್ಗೆ ಬಿಡೋದಿಲ್ಲ. ನಾನು ನ್ಯೂಸ್ ಅವ್ರನ್ನೂ ಕರಿತೀನಿ. ನಮ್ಮ ಮಾವನೇ ಫಾರೆಸ್ಟಲ್ಲಿ ಇದ್ದಾರೆ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಜನ, ಕುರಿಗಳು. ಸೊ ಇದು ಟಿಪ್ ಪಿಕಪ್ ಏನಾಗಲ್ಲ, ಕುರಿಗಳು ತುಂಬ್ಕೊಂಡಂಗೆ ಹೋಗ್ತಾರೆ. ಹ್ಞೂ ಬನ್ನಿ. ಸೊ ಇವಾಗ ಜೀಪು ಪಲ್ಟಿ ಗಿಲ್ಟಿ ಹೊಡ್ದು ದಬಾಕೊಂಡ್ರೆ ಯಾರು ಕಾರಣ? ನೋಡಿ ಮಕ್ಕಳು ಮರಿಗಳು ಎಲ್ಲ ಇದ್ದಾವೆ, ತುಂಬಿಸ್ಕೊಂಡಿದ್ದಾರೆ ನೋಡಿ. ಒಳಗಡೆನೂ ಫುಲ್ ಇದೆ, ಹಿಂದೆಗಡೆ ನೋಡಿ. ಇದು ಇವ್ರದ್ದು ಜೀಪ್ ಅವ್ರದ್ದು ಸೆಟಪ್ಪು. ಯಾಕೆ ಹೇಳಿ, ಅವ್ರು ಎರಡೆರಡು ಸಾವಿರ ರೂಪಾಯಿ ಹೋಗುತ್ತಲ್ಲ ಬೈಕಲ್ಲಿ ಬಂದವ್ರಿಗೆ. ಇವಾಗ ಇಬ್ಬರು ಬಂದಿದ್ದೀವಿ, ಎರಡು ಸಾವಿರ ರೂಪಾಯಿ ಕೊಟ್ಟು ಹೋಗೋಕ್ಕಾಗತ್ತಾ?
Sir hello.
ಫೈನ್, ಇವಾಗ ವಿಡಿಯೋ ನೋಡಿದೀರಾ ಅಂತ ಭಾವಿಸ್ತಾ ಇದ್ದೀನಿ. ಕ್ಯಾತನ್ಮಕ್ಕಿಯಲ್ಲಿ ರೀಸೆಂಟ್ ಆಗಿ ಒಂದ್ ಸ್ವಲ್ಪ bikers ಹೋಗಿದ್ದಾರೆ. bikers ಅಲೋ ಇಲ್ಲ ಅಂತ ಹೇಳಿ ಬೋರ್ಡ್ ಕೂಡ ಹಾಕಿರುವಂತ ಸರ್ಕಾರನ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಗೊತ್ತಾಗ್ಲಿಲ್ಲ, ಯಾಕಂದ್ರೆ ಅಲ್ಲಿ ಸಹಿ ಅಂತ ಎಲ್ಲೂ ಇಲ್ಲ. ಸೊ ಸೇಮ್ ಪ್ರಾಬ್ಲಮ್ Patla ಬೆಟ್ಟಲ್ಲೂ ಆಗಿತ್ತು. ಕಲರ್ ಪೇಂಟ್ ಹೊಡೆದ್ಬಿಟ್ರೆ ಫಾರೆಸ್ಟ್ ಅಂತ ಅಂಡರ್ಸ್ಟುಡ್, ಬಟ್ ಸ್ಟಿಲ್ ಅಲ್ಲೇನಾದ್ರೂ ಇರ್ಬೇಕಲ್ವಾ? ಯಾಕಿಲ್ಲ? ಸರ್ಕಾರದ ಲೋಗೋ ಎಲ್ಲಿದೆ? ಹ್ಮ್ ಹ್ಮ್ ಸೊ ಯಾಕೆ ಈ ತರ ದಂಧೆ ಮಾಡ್ತಾ ಇದ್ದೀರಾ? ಬೇಸಿಕಲಿ bikers ಕೆಲವೊಂದು ಜಾಗಗಳಲ್ಲಿ ಹೋಗೋದಿಕ್ಕೆ ತುಂಬಾ ಪರ್ಮಿಷನ್ ಇತ್ತು. ನಾನು ಹೋಗಿದ್ದೀನಿ, ಬೈಕರ್ಸ್ಗಳಾಗಿರುವಂತ ನೀವು ಕೂಡ ಕ್ಯಾತನ್ಮಕ್ಕಿಗೆ ಹೋಗಿದ್ದೀರಾ. ಎಷ್ಟು ವರ್ಷ ಇಲ್ದಿದಂತ ರೂಲ್ಸು ಇವಾಗ ಎಲ್ಲಿಂದ ಬಂತು? ಯಾಕೆ ಬೈಕ್ಗಳನ್ನ ಬಿಡ್ತಿಲ್ಲ? ಬೇಸಿಕಲಿ ಅರ್ಥ ಮಾಡ್ಕೋಬೇಕು, ಜೀಪಿನ ವ್ಯವಹಾರ ಇಲ್ಲಿ ತುಂಬಾ ಜೋರಾಗಿ ನಡೀತಿದೆ, ಫೋರ್ ಇಂಟು ಫೋರ್. ಸೊ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದೆ, ಜೀಪು ಮತ್ತೆ ಬೈಕ್ಗಳಿಗೆ ಡಿಫ್ರೆನ್ಸ್ನ ಸಿಕ್ಕಾಪಟ್ಟೆ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದೆ. ತುಂಬಾ ಜನ ಪಾಸಿಟಿವ್ ಆಗಿ ಕಮೆಂಟ್ನ ಕೂಡ ಹಾಕಿದ್ರಿ. Thank you so much, ತುಂಬಾ ಸಪೋರ್ಟ್ ಕೊಟ್ಟಿದ್ದಕ್ಕೆ.
ಅವನ್ನ ಪ್ರೀತಿಸಲೇ ಇರೋ ಮನಸ್ಸು ಮನುಷ್ಯರೇ ಇಲ್ಲ, ಅಪ್ಪಟ ಬಂಗಾರ.
ಸೊ ಪ್ರಾಬ್ಲಮ್ ಏನಾಗಿದೆ ಅಂತ ನೀವು ವಿಡಿಯೋದಲ್ಲಿ ನೋಡಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನೋಡಿ, ಅವ್ರನ್ನ ಬಿಟ್ಟಿಲ್ಲ, ಓಕೆನಾ? ಬಿಟ್ಟಿಲ್ದಿರೋ ಕಾರಣ ಅವರು ಫೋರ್ ಇಂಟು ಫೋರ್ ಅಲ್ಲಿ ಗುಡ್ಸ್ ಗಾಡಿಗಳಲ್ಲಿ ಹೋಗ್ತಾ ಇರೋದನ್ನ ತೋರಿಸಿ, ನೋಡಿ ಈ ತರ ಗುಡ್ಸ್ ಗಾಡಿಗಳಲ್ಲಿ ತುಂಬ್ಕೊಂಡು ಹೋಗ್ತಾ ಇದ್ದಾರೆ. ಫೋರ್ ಇಂಟು ಫೋರ್ ಅಂದ್ರೆ ಏನು? ಯಾವ ತರ ಗಾಡಿ ಇರುತ್ತೆ? chikkamagaluru ಆಗಿರ್ಬೋದು, ಮಡಿಕೇರಿ ಆಗಿರ್ಬೋದು, ಝೆಡ್ ಪಾಯಿಂಟ್ಗಳಲ್ಲಿ ಆಗಿನ ಕಾಲದಲ್ಲಿ four into four closed jeep ಆಗಿತ್ತು. ಅದರಲ್ಲಿ ಕರ್ಕೊಂಡೋಗಿ ಕರ್ಕೊಂಡು ಬರ್ತಾ ಇದ್ವಿ ಮಂದಲ್ಪಟ್ಟಿ ಪ್ರತಿಯೊಂದು ಜಾಗಕ್ಕೂ. ಈಗ ಈ ಗುಡ್ಸ್ ಗಾಡಿಗಳಲ್ಲಿ ಏನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀರಾ ಅನ್ನೋದು ನಮ್ಮ ಪ್ರಶ್ನೆ. ಬೈಕರ್ಸ್ಗಿಂತ ನೀವು ತುಂಬಾ ಸೇಫ್ ಆಗಿದ್ದೀರಾ. ಇಪ್ಪತ್ತು ಜನ ಚಿಕ್ಕ ಚಿಕ್ಕ ಮಕ್ಳನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೀರಲ್ಲ, ಸೇಫಾ? ಸೇಫ್ ಅನ್ಸುತ್ತಾ ನಿಮಗೆ? ಇಲ್ಲಿ ನಾನು chikkamagaluru ಜನನ್ ಬೈತಿಲ್ಲ ಅಥವಾ ಮಡಿಕೇರಿ ಜನನ್ ಬೈತಿಲ್ಲ, ನಾನು ಯಾರನ್ನು ಬೈತಿಲ್ಲ. ಆದ್ರೆ ನಾನು ಕೇಳ್ತಾ ಇದ್ದೀನಿ, ಯಾಕೆ ಬೈಕರ್ಸ್ಗಳು ಇಲ್ದಿರೋ ಸೇಫ್ಟಿ ನಿಮ್ಮ ಗಾಡಿಯಲ್ಲಿ ಇದೆ ಅಂತ ಹೇಳಿ ಕುರಿ ತುಂಬ್ಕೊಂಡಂಗ್ ತುಂಬ್ಕೊಂಡು ಹೋಗ್ತಾ ಇದ್ದೀರಾ? ಭಾರ ಜಾಸ್ತಿಯಾಗಿ ಗಾಡಿ ಫ್ಲಿಪ್ ಆದ್ರೆ ಏನ್ ಮಾಡ್ತೀರಾ? ನೀವೆಲ್ಲ ಗೌರ್ಮೆಂಟ್ ಅಂಡರ್ ಬಂದಿರುವಂತ ಗಾಡಿಗಳ? ಈ ಪ್ರಶ್ನೆಗೆ ಉತ್ತರ ಯಾರು ಕೊಡ್ತಾ ಇದ್ದಾರೆ ಇವಾಗ? ತುಂಬಾ ಜನ ಕಮೆಂಟ್ ಹಾಕಿದ್ರಿ, ಅಕ್ಕ ಈ ಊರಲ್ಲಿ ಹಿಂಗಾಗ್ತಿದೆ, ಈ ಊರಲ್ಲಿ ಹಿಂಗಾಗ್ತಿದೆ, ಎಲ್ಲ ಕಡೆನೂ ಆಗ್ತಿದೆ, ಆದ್ರೆ ಜನ ವಾಯ್ಸ್ ರೈಸ್ ಮಾಡ್ತಿಲ್ಲ. ನಾನೊಬ್ಳು ವಾಯ್ಸ್ ರೈಸ್ ಮಾಡಿದ್ರೆ ಆಗೋದಿಲ್ಲ, ನೀವೆಲ್ಲರೂ ಕೈ ಜೋಡಿಸಿ ವಾಯ್ಸ್ ರೈಸ್ ಮಾಡಿದ್ರೆ ಸರ್ಕಾರ ಇದಕ್ಕೊಂದು ರೂಲ್ಸ್ನ ತರುತ್ತೆ. ಈಗ ಪತ್ಲ ಬೆಟ್ಟಗೆ ಆಯ್ತಲ್ಲ, ಯಾರಿಗೂ ಅಲೋ ಮಾಡಲ್ಲ, ಟ್ರೆಕ್ಕಿಂಗ್ ಮುಚ್ಕೊಂಡು ನಡ್ಕೊಂಡೋಗ್ರಿ, ಮುಗೀತು. ಅದೇ ತರ ರೂಲ್ಸ್ ಮಾಡಿಬಿಟ್ರೆ ನಾವ್ ಯಾಕೆ ಇಷ್ಟೊಂದು ಬಾಯ್ ಪಡ್ಕೋಬೇಕು, ಕರೆಕ್ಟ್ ಅಲ್ವಾ? ಸೊ ಮೊನ್ನೆ ಒಂದು ಇವೆಂಟ್ಗೆ ಹೋಗಿದೆ, ಟೂರಿಸಮ್ದು ಪ್ರಮೋಷನ್ದು ಕರ್ನಾಟಕ ಸರ್ಕಾರದಿಂದ ಒಂದು ಇವೆಂಟ್ ನಡೀತು ಪ್ಯಾಲೇಸ್ ಗ್ರೌಂಡಲ್ಲಿ. ಆ್ಯಕ್ಚುಲಿ ತುಂಬ ಜನಕ್ಕೆ ಗೊತ್ತೇ ಇಲ್ಲ ಈವೆಂಟ್ ಇದೆ ಅಂತ ಹೇಳಿ, ನನಗೂ ಗೊತ್ತಿರಲಿಲ್ಲ. ಬಟ್ ಲಾಸ್ಟ್ ಮಿನಿಟ್ ಇನ್ವೈಟ್ ಬಂತು, ಫೈನ್ ಇರಲಿ ಅಂದ್ಬಿಟ್ಟು ಹೋದೆ ನಾನು ಇವೆಂಟ್ಗೆ. ಸೌತ್ ಇಂಡಿಯನ್ ನಮ್ಮ ಒಂದು ಕೇರಳ, ತಮಿಳ್ನಾಡು, ಕರ್ನಾಟಕ, ನಮ್ಮ ಸೌತ್ ಝೋನ್ ಟೂರಿಸಂ ಪ್ರಮೋಷನ್ದು. ಸರಿ ಹೋದ್ರೆ ಟೂರಿಸಂ ಪ್ರಮೋಷನ್ ಅಂತ ಹೇಳಿದ್ರೆ ನಮ್ಮ ಜಾಗಗಳನ್ನ ಎತ್ತಿಡಿಬೇಕು, ನಮ್ಮ ಕರ್ನಾಟಕದಲ್ಲಿ ಏನೇನಿದೆ ಐತಿಹಾಸಿಕ ಸ್ಥಳಗಳನ್ನ ಎತ್ತಿಡಿಬೇಕು. ಎಲ್ಲಿ ಎತ್ತಿಡಿದ್ರು? ಬರೀ ರೆಸಾರ್ಟು ಹೋಮ್ ಸ್ಟೇ ಪ್ರಮೋಷನ್ನೇ ಆಗೋಗ್ಬಿಟ್ಟಿತ್ತು. ಏನಿದೆ, ಯಾಕೆ ಎಲ್ಲ ಮಿಂಗಲ್ಲ, ಇವ್ರಿಗೆ ಕಮಿಷನ್ ಸಿಗುತ್ತಾ ಹಾಗಾದ್ರೆ?
ಏನೋ ಗುರು, ಅರ್ಥ ಆಗೋದಿಲ್ಲ ನನಗೆ. ಸೊ ಅಲ್ಲೊಂದು ಪ್ರೆಸೆಂಟೇಷನ್ನ ಕೇಳಿದೆ ನಾನು. ಯಾಕೆ ವಿಷಯ ಹೇಳಿದೆ ಅಂದ್ರೆ ಪ್ರೆಸೆಂಟೇಷನ್ ಕೇಳಿದೆ ನಾನು. ಅದೇ ಒಬ್ರು ಹೇಳಿದ್ರು, ಕರ್ನಾಟಕ ಸರ್ಕಾರದ ಒಂದು ಟೂರಿ ನಮ್ಮ ಟೂರಿಸಂ ಬೇಸಿಕಲಿ, ಓಕೆ, ನಮ್ಮ ಟೂರಿಸಮು ಹದಿನೈದು ವರ್ಷ ಹಿಂದೆ ಇದೆಯಂತೆ ಬೇರೆ ಸ್ಟೇಟ್ಗಳಿಗೆ ಕಂಪೇರ್ ಮಾಡಿದ್ರೆ. ಯಾಕೆ
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರಾ?
ಕೇರಳ ಆಗಲಿ ಆಲ್ರೆಡಿ ನಾವು ಫಿಫ್ಟೀನ್ ಇಯರ್ಸ್ ಬಿಹೈಂಡ್ ಇದ್ದೀವಿ. It's okay, ಈಗಲಾದ್ರೂ ಒಂದು ಪ್ರಾರಂಭ ಆಗಿದೆಯಲ್ಲ, ನೀವೆಲ್ಲ ಪ್ರಾರಂಭ ಮಾಡಿದ್ದೀರಿ. ಇಲ್ಲಿರುವಂಥ ಎಲ್ಲ ದೊಡ್ಡ ಕೈಗಾರಿಕೋದ್ಯಮಿಗಳು, ನಿಮ್ಮ ಹತ್ರ ತುಂಬಾ ದುಡ್ಡಿದೆ. ಅದ್ರ ಜೊತೆಗೆ ಸರ್ಕಾರ ಇವತ್ತೊಂದು ಪಾಲಿಸಿ ಚೇಂಜಸ್ ತಗೊಂಬಂದ್ರೆ ಇದನ್ನೆಲ್ಲ ಇಂಪ್ಲಿಮೆಂಟ್ ಮಾಡೋದು ಈಸಿ. ಇನ್ನು we are late.
Development ಯಾಕೆ ಮಾಡ್ತಿಲ್ಲ? ಮೊನ್ನೆ ಬಜೆಟಲ್ಲಿ ಎಷ್ಟು ರಿಲೀಸ್ ಮಾಡಿದ್ರು ಗೊತ್ತಾ? ಎರಡು ಸಾವಿರದ ನಾನೂರ ಐವತ್ತು ಕೋಟಿ ಟೂರಿಸಂಗೆ ಅಂತ ರಿಲೀಸ್ ಮಾಡಿದ್ದಾರೆ. ಎಲ್ಲಿ? ಸೆಂಟ್ರಲ್ ಗೌರ್ಮೆಂಟಿಂದ. ಅದು ಎಲ್ಲ ಸ್ಟೇಟ್ಗೂ ಡಿವೈಡ್ ಆಗುತ್ತೆ, ಫೈನ್. ನಮ್ಮ ಸ್ಟೇಟಲ್ಲೂ ಟೂರಿಸ್ಟ್ ಡೆವಲಪ್ಮೆಂಟ್ಗೆ ಅಂತ ಹೇಳ್ಬಿಟ್ಟು ಫಂಡ್ ರಿಲೀಸ್ ಮಾಡ್ತಾರೆ. ಈ ಎರಡು ಫಂಡ್ ಎಲ್ಲಿಗೆ ಹೋಗ್ತಾ ಇದೆ? ಯಾಕೆ ಡೆವಲಪ್ಮೆಂಟ್ ಮಾಡ್ತಾ ಇಲ್ಲ? kyatanamakkiಗೆ ಬರ್ತೀನಿ ನಾನು ಇವಾಗ. ಎಲ್ಲೋ ಬೋರ್ಡ್ಗಳು, ಓಕೆನಾ? ವೈಟ್ ಬೋರ್ಡ್ ಅಲ್ಲೋ ಇಲ್ಲ ಅಂದ್ರು, ಬಟ್ ವೈಟ್ ಬೋರ್ಡ್ ಕೂಡ ಬರ್ತಾ ಇದೆ. ವಿಡಿಯೋದಲ್ಲಿ ನೋಡಿ ನೀವು ಬೇಕಾದ್ರೆ. ವೈಟ್ ಬೋರ್ಡ್ ಕೂಡ ಹೋಗ್ತಾ ಇದೆ, ಬಿಡಲ್ಲ ಅಂತ ಹೇಳಿದ್ದಾರೆ, ಬಟ್ ಹೋಗ್ತಾ ಇದ್ದಾರೆ. ಎಲ್ಲೋ ಬೋರ್ಡ್ಗಳು ಸರ್, ನೀವೆಲ್ಲ ಗೌರ್ಮೆಂಟ್ ಆಥರೈಸ್ಡ್ ಗೂಡ್ಸ್ ಗಾಡಿಗಳ ಈ ಥರ ಟೂರಿಸ್ಟ್ನ ಕರ್ಕೊಂಡು ಹೋಗೋದಕ್ಕೆ ಇಲ್ಲ ಅಂತ ಹೇಳಿದ್ರೆ ಫಾರೆಸ್ಟ್ ಅವ್ರದ ಅಲ್ಲ. ಇಷ್ಟು ಕೋಟ್ಯಾಂತರ ರೂಪಾಯಿ ಟೂರಿಸಂಗೆ ಅಂತ ರಿಲೀಸ್ ಮಾಡ್ತಾ ಇರುವಂಥ ಸರ್ಕಾರದ ಸರ್ಕಾರದವರೇ ಒಂದು ನಾಲ್ಕೈದು ಗಾಡಿನ ಇಟ್ಟುಬಿಟ್ಟು, ಸರಿ ನೀವು ಈ ಪ್ಲೇಸ್ಗೆ ಹೋಗಿ ಬನ್ನಿ, ನಾವು ಗೌರ್ಮೆಂಟಿಂದ ಇಷ್ಟು ಫೀಸ್ ಫಿಕ್ಸ್ ಮಾಡ್ತಾ ಇದೀವಿ ಅಂತ ಮಾಡ್ಬೋದಿತ್ತಲ್ಲ. ಯಾಕೆ ಮಾಡ್ತಾ ಇಲ್ಲ? ಯಾಕೆ ಮಾಡ್ತಾ ಇಲ್ಲ? ಹಣ ಎಲ್ಲ ಎಲ್ಲಿಗೆ ಹೋಗ್ತಿದೆ? ಯಾಕೆ ಕರ್ನಾಟಕ ಟೂರಿಸಂ ಡೆವಲಪ್ ಆಗ್ತಿಲ್ಲ?
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ಇವತ್ತು ಬೇರೆ ಜನ ಎಲ್ಲ ಊರು ಊರು ಬಿಟ್ಟು ಕರ್ನಾಟಕ ಡೆವಲಪ್ಮೆಂಟ್ ಟೂರಿಸಂಗಳನ್ನ ನೋಡೋದಕ್ಕೆ ಬರ್ತಾ ಇದ್ದಾರೆ, ಜಾಗಗಳನ್ನ ನೋಡೋಕೆ ಬರ್ತಿದ್ದಾರೆ. ಎಲ್ಲಿದೆ? ಬರೀ ಹಣ. ಎಂಟ್ರಿ ಆಗ್ರಿ ನೀವು ಯಾವ್ದಾದ್ರು ಒಂದು ಜಾಗಕ್ಕೆ, ಫಸ್ಟು ಫೀಸ್ ಕಲೆಕ್ಟ್ ಮಾಡ್ಕೊಬಿಡ್ತಾರೆ. ಟೂ ವೀಲರ್ ಕಾರ್ದು ಇಪ್ಪತ್ತು ಮೂವತ್ತು, ಆಮೇಲೆ ಒಳಗೋದ್ಮೇಲೆ ಯಾವನೂ ಮೂಸ್ ನೋಡಲ್ಲ ನಮ್ಮನ್ನ. ಅಲ್ಲ ಬಂದು ಅದು ಈ ಥರ ಇತಿಹಾಸದ ಜಾಗ, ಇದು ಒಂದು ಬ್ಯೂಟಿಫುಲ್ ಜಾಗ, ಯಾವನ್ನಾದ್ರೂ ಎಕ್ಸ್ಪ್ಲನೇಷನ್ ಮಾಡೋನು ಇರ್ತಾನ? ಯಾರಾದರೂ ವಾಲಂಟಿಯರ್ ಆಗಿ ಬಂದು, ನೀವು ದೇವಸ್ಥಾನಕ್ಕೆಲ್ಲ ಹೋದಾಗ ಗೈಡ್ ಇರ್ತಾರೆ ಬಿಡಿ, ಅದೆಲ್ಲ ಫೀಸ್ ಕೊಡಬೇಕು, ಅದೆಲ್ಲ ಒಂದು ಇದೆ, ಫಾಲೋ ಮಾಡ್ಬೇಕು ಅದನ್ನ ಕೆಲವೊಂದು ರೂಲ್ಸ್ನ. ಬಟ್ ಎಂಟ್ರಿಯಲ್ಲಿ ಕಾಸಿಸ್ಕೊಂತಾರೆ, ಮುಂದೆ ಹೋದ್ಮೇಲೆ ಯಾವನೂ ಕೇಳೋನಿಲ್ಲ. ಇದೇನಿದು ಟೂರಿಸಂ, ಕರ್ನಾಟಕ ಟೂರಿಸಂ ಅದಕ್ಕೆ ಉದ್ಧಾರ ಆಗ್ತಿಲ್ಲ. ಕ್ಲೆನ್ಲಿನೆಸ್ ಮೇಂಟೈನ್ ಮಾಡಲ್ಲ, ಈಗ ಬಂದಿರುವಂಥ ಟೆಕ್ನಾಲಜಿಗಳನ್ನ ಯೂಸ್ ಮಾಡ್ಕೊತಿಲ್ಲ, ಒಂದು ಕರೆಕ್ಟಾಗಿ ವಿಚಾರಗಳನ್ನ ಸ್ಪ್ರೆಡ್ ಮಾಡ್ತಿಲ್ಲ. ಒಂದು ಜಾಗದ ಬಗ್ಗೆ ಒಂದು ಬೋರ್ಡ್ನಲ್ಲಿ ಬರ್ದು ಹಾಕಬೇಕು, ಈ ಜಾಗಕ್ಕೆ ಈ ಇತಿಹಾಸ ಇದೆ, ಈ ಫಾಲ್ಸಿಗೆ ಇತಿಹಾಸ ಇದೆ, ಈ ಬೆಟ್ಟಕ್ಕೆ ಈ ಇತಿಹಾಸ ಇದೆ ಅಂತ. ಅಳಿಸೋದ್ರೆ ಅದನ್ನ ರೀಪ್ಲೇಸ್ ಮಾಡಬೇಕು. ಎಲ್ಲಿ ಮಾಡ್ತಾ ಇದ್ದಾರೆ? ಅದಕ್ಕೆ ಡೆವಲಪ್ ಆಗ್ತಿಲ್ಲ ಕರ್ನಾಟಕ ಸರ್ಕಾರ, ಟೂರಿಸಮ್ ಇಂದ ಹಣ ಬರ್ತಿಲ್ಲ.
ಬರೋ ವಿಸಿಟರ್ಸ್ಗೆ ಬ್ಲೇಡ್ ಹಾಕಿ ಅಲ್ಲಿನ ಲೋಕಲೈಟ್ಸ್ ಹಣ ಮಾಡ್ಕೊತಾ ಇದ್ದಾರೆ. ಫ್ಯಾಕ್ಟ್ ಇದೆಲ್ಲ, ಏನು ಮಾಡೋಕ್ಕಾಗಲ್ಲ. ಸೊ ಬೇಜಾರಾಯ್ತು ಈ ವಿಷಯ ಕೇಳಿ. ಆ್ಯಕ್ಚುಲಿ ಇದೆಲ್ಲ ಬೇಡ, ಮುಗೀತು ಅಂತ ಅನ್ಕೊಂಡು ಸುಮ್ಮನಾಗಿದೆ ನಾನು. ಬಟ್ ತುಂಬ ಖ್ಯಾತೆ ತೆಗಿತಿದ್ದಾರೆ ಮತ್ತೇನೆ. ಬೈಕರ್ಸ್ಗಳಿಗೆ ಅಲೋ ಮಾಡೋದಿಲ್ಲ ಅಂತ ಹೇಳೋದಿಕ್ಕೆ ಒಂದು ಸ್ಪಷ್ಟವಾಗಿರುವಂಥ ರೀಸನ್ಸ್ಗಳನ್ನ ಕೊಟ್ಟರೆ ಎಲ್ಲರಿಗೂ ಹೆಲ್ಪ್ ಆಗುತ್ತೆ. ಕೆಲವೊಂದು ಜಾಗದಲ್ಲಿ bikers ಆಗಿ ನಾವು ಕೂಡ ರಿಸ್ಕ್ ತಗೊಳಕ್ಕಾಗೋದಿಲ್ಲ. ಆದರೆ ಸರಿ, ನಾವು ಗಾಡಿ ಬಿಟ್ಬಿಟ್ಟು ನೀವು ಅಲಾಟ್ ಮಾಡಿರುವಂಥ ಗಾಡಿಗಳಲ್ಲೇ ಬರ್ತೀವಿ. ನಿಮ್ಮ ಗಾಡಿಯಲ್ಲಿ ಎಷ್ಟು ಸೇಫ್ಟಿ ಇದೆ ನಮಗೆ ಹೇಳಿ. ಗೂಡ್ಸ್ ಗಾಡಿಯಲ್ಲಿ ನಮ್ಮನ್ನು ಹೆಂಗೆ ಕರ್ಕೊಂಡು ಹೋಗ್ತೀರಾ? ಎರಡು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದೀರಾ, ಸೇಫ್ಟಿ ಎಲ್ಲಿಂದ ಬಂತು?
ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಆ ಏನು ಮಾಡದೆ ಆ ಆರಿಸಿಕೊಳ್ಳುವುದು ಆ.
ಸೊ ಪ್ಲೀಸ್ ಈ ಥರ ದಂಧೆ ಮಾಡೋದನ್ನ ಬಿಟ್ಟು ಜಾಗಗಳನ್ನ ತೋರಿಸಿ, ಕಡಿಮೆ ದುಡ್ಡಲ್ಲಿ ತೋರಿಸಿ. ಆಗ ನಿಮಗೆ ಟೂರಿಸ್ಟು ಬರ್ತಾರೆ, ಜಾಗನೂ ಇಂಪ್ರೂವೈಸ್ ಆಗುತ್ತೆ. ಇದನ್ನ ಮಾಡ್ತಿಲ್ಲ ನೀವುಗಳು. ಈಗ ಒಬ್ಬ ಯೂಟ್ಯೂಬರ್ ಆಗಿ ಅಥವಾ ಬೈಕರ್ಸ್ಗಳಾಗಿ ಟ್ರಾವೆಲ್ ಕಂಟೆಂಟರ್ ಆಗಿ ನಾವೇನು ಮಾಡ್ತೀವಿ, ನಮ್ಮ ಕರ್ನಾಟಕ ಟೂರಿಸಮ್ನ ಇಂಡೈರೆಕ್ಟ್ಲಿ ಪ್ರಮೋಟ್ ಮಾಡ್ತಾ ಇರ್ತೀವಿ. ಯಾವ ಥರ ಇತಿಹಾಸ ಹೇಳ್ತೀವಿ, ಒಳ್ಳೊಳ್ಳೆ ವ್ಯೂಸ್ಗಳನ್ನ ತೋರಿಸ್ತೀವಿ. ನಾಳೆ ಯಾವನಾದ್ರೂ ಫಾರಿನ್ನೋನು ಅಥವಾ ಬೇರೆ ಸ್ಟೇಟವನು ನಮ್ಮ ನಮ್ಮ ಒಂದು ಕರ್ನಾಟಕಕ್ಕೆ ಬಂದು ಟೂರಿಸಮ್ ಬಗ್ಗೆ ಯಾವುದಾದ್ರೂ ಒಂದು ಮಡಿಕೇರಿಗೆ ಹೋಗ್ಬೇಕು ಅಂತ ಗೂಗಲಲ್ಲಿ ಟೈಪ್ ಮಾಡ್ತಾನೆ ಮಡಿಕೇರಿ ಅಂತ ಹೇಳ್ಬಿಟ್ಟು. ಮಡಿಕೇರಿ ಅಂತ ಹೇಳಿದಾಗ ಒಂದು ಹತ್ತು ಹಲವಾರು ಕರ್ನಾ Kannada ಕ್ರಿಯೇಟರ್ಸ್ಗಳು ಮಾಡಿರುವಂಥ ಮಡಿಕೇರಿ ವೀಡಿಯೋಸ್ ಪಾಪಪ್ ಆಗುತ್ತೆ, ಅದ್ರ ಬಗ್ಗೆ ಆರ್ಟಿಕಲ್ಸ್ ಪಾಪಪ್ ಆಗುತ್ತೆ. ಆದರೆ ಯಾವನಾದ್ರೂ ಹೋಗ್ಬಿಟ್ಟು ಸರ್ಕಾರದ ಗೌರ್ಮೆಂಟಲ್ಲಿ ಮಡಿಕೇರಿಯಲ್ಲಿ ಏನಿದೆ ಅಂತ ನೋಡ್ತಾನಾ? ನೋಡಲ್ಲ. Tourism first of all improvement ಆಗ್ತಾ ಇರೋದೇ ಯೂಟ್ಯೂಬರ್ಸ್, bikers, ಹಾಗೇನೆ ಯಾರಾದ್ರೂ ಟ್ರಾವೆಲರ್ಸ್ ಆಗಿರ್ಬೋದು. ಟ್ರಾವೆಲರ್ಸ್ ಕಡೆಯಿಂದ ಸರ್ಕಾರ ಇದನ್ನ ಕರೆಕ್ಟಾಗಿ ಮಾಡಿದಿದ್ರೆ ನಮ್ಮ ಕರ್ನಾಟಕ ಟೂರಿಸಂ ಇವತ್ತು ಯಾವುದೋ ಒಂದು ಮಟ್ಟದಲ್ಲಿ ಇರ್ತಿತ್ತು. ಎಷ್ಟು ಚೆನ್ನಾಗಿದೆ ರೀ ನಮ್ಮಲ್ಲಿ ಪ್ರಕೃತಿ ಫಾಲ್ಸ್ಗಳಾಗಿರ್ಬೋದು, ನಮ್ಮ Bengaluru I T B T city ಆಗಿರ್ಬೋದು, ಎಷ್ಟು ಚೆನ್ನಾಗಿದೆ ಡೆವಲಪ್ ಮಾಡೋದಕ್ಕೆ. ಯಾಕೆ ಮಾಡ್ತಿಲ್ಲ? ತುಂಬ ಬೇಜಾರಾಯಿತು ಈ ವಿಚಾರದ ಬಗ್ಗೆ. ಸೊ ಒಂದು ನಾನೊಬ್ಳೇ ಇದ್ರ ಬಗ್ಗೆ ಮಾತಾಡೋದಾಗ್ಲಿ ಅಥವಾ ನಾನು ನೀವು ತುಂಬ ಜನ ರೋಸ್ಟ್ ಅನ್ಕೊಂಡಿದ್ದೀರಾ, ನಾನು ದೇವರಾಣೆ ರೋಸ್ಟ್ ಮಾಡ್ತಿಲ್ಲ, ಇರೋ ಸತ್ಯನ ಹೇಳ್ತಾ ಇರುವಂಥದ್ದು. ಇದು ವೆರಿ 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 ರಾಂಗ್. ಇದಕ್ಕೆಲ್ಲ ಒಂದು ಮುಕ್ತಿ ತರಬೇಕು ಅಂತ ಹೇಳಿದ್ರೆ ನಾನೊಬ್ಳು ವಾಯ್ಸ್ ರೈಸ್ ಮಾಡಿದ್ರೆ ಆಗಲ್ಲ, ನೀವೆಲ್ಲರೂ ಕೈ ಜೋಡಿಸ್ಬೇಕು, ನೀವೆಲ್ಲರೂ ವಾಯ್ಸ್ ರೈಸ್ ಮಾಡಬೇಕು ಸೋಷಿಯಲ್ ಮೀಡಿಯಾಗಳಲ್ಲಿ. ಆವಾಗ ಇದಕ್ಕೆಲ್ಲ ಮುಕ್ತಿ ಸಿಗುತ್ತೆ. ನೀವೆಲ್ಲರೂ kyatanamakkiಗೆ ಹೋಗಿ ಬಂದಿದ್ದೀರಾ ಬೈಕಲ್ಲಿ, ನಾನು ಹೋಗಿ ಬಂದಿದ್ದೇನೆ. ಈಗ ಆಲ್ ಆಫ್ ಸಡನ್ ಈ ಥರ ರೂಲ್ಸ್ ಮಾಡಿದ್ರೆ ಖಂಡಿತ ಬೇಜಾರಾಗುತ್ತಲ್ವಾ? ನಿಮ್ಗೇನು ಅನ್ನಿಸ್ತು ಈ ವಿಡಿಯೋ ಕಮೆಂಟ್ ಸೆಷನಲ್ಲಿ ತಿಳಿಸಿ. ಹಾಗೇನೆ ನಾನು ಯಾರಿಗೂ ಹರ್ಟ್ ಮಾಡೋದಾಗ್ಲಿ ಅಥವಾ ಬೈಯೋದಾಗ್ಲಿ ಖಂಡಿತ ಮಾಡಿಲ್ಲ, ಇರೋದನ್ನ ಹೇಳಿರುವಂಥದ್ದು. ಇದಕ್ಕೊಂದು ನ್ಯಾಯ ಸಿಗುತ್ತೆ ಅಂತ ಹೇಳಿ ನಾವು ಕೂಡ ಭಾವಿಸ್ತಾ ಇದ್ವಿ. ಸೊ ಬೈಕರ್ಸ್ಗಳೇ ಇದೇ ಥರ ಬೆಂಬಲ ಕೊಡ್ತಾ ಇರಿ, ವಾಯ್ಸ್ ರೈಸ್ ಮಾಡೋದಕ್ಕೆ ನಮಗೂ ಒಂದು ಅವಕಾಶ ಆಗುತ್ತೆ. ಇದರಿಂದ karnataka Toursim ಆದರೂ ಬದಲಾಗುತ್ತಾ ಅಂತ ಹೇಳಿ ನಾವೆಲ್ಲರೂ ಒಂದು ಪ್ರಯತ್ನನ ಪಟ್ಟಿ ನೋಡೋಣ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.
ನಿಜ ಹೇಳಿದಕ್ಕೆ ನಿಮಗೆ ತಿಕ್ಕ ಉರಿದೋಯ್ತಾ?